ಕಲಬುರಗಿ ಜಿಲ್ಲೆ ಅಫಜಲ್ಪುರ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮೊನ್ನೆ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾಳ ಕೊಲೆಯನ್ನು ಖಂಡಿಸಿ ಸುಮಾರು ಐದರಿಂದ ಆರುನೂರು ಕಾರ್ಯಕರ್ತರೊಂದಿಗೆ ಹಾಗೂ ವಿದ್ಯಾರ್ಥಿನಿಯರೊಂದಿಗೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನಾ ಮನವಿ ಪತ್ರವನ್ನು ತಹಶೀಲ್ದಾರ್ ಸಂಜಯ್ ಕುಮಾರ್ ದಾಸ್ ರವರು ಸ್ವೀಕರಿಸಿ ಗ್ರಾಮಾಂತರಗಳಿಗೆ ರವಾನಿಸುವಂತೆ ಭರವಸೆಯನ್ನ ನೀಡಿ ಮನವಿ ಪತ್ರ ಸ್ವೀಕರಿಸಿದರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕದಲ್ಲಿ ಪದೇ ಪದೇ ಇಂಥ ದುರ್ಘಟನೆಗಳು, ಅಮಾನವೀಯ ಘಟನೆಗಳು ನಡೀತಾ ಬರ್ತಿದೆ. ಇವುಗಳನ್ನು ಹಾಗೂ ಇವುಗಳಿಗೆ ತಕ್ಕ ಪಾಠ ಕಲಿಸುವಂತೆ ಹೊಸ ಕಾನೂನುಗಳನ್ನು ಜಾರಿ ಮಾಡಿ ಕಾನೂನುಗಳಿಗೆ ತಿದ್ದುಪಡಿ ಮಾಡಿದ ತಕ್ಷಣವೇ ಶಿಕ್ಷೆ ಕೊಡುವಂತಹ ಕಾನೂನುಗಳನ್ನು ಜಾರಿಗೆ ಮಾಡುವಂತೆ ಆಗ್ರಹಿಸಿ ತಾಲೂಕು ಅಧ್ಯಕ್ಷ ಗುರುದೇವ್ ಪೂಜಾರಿ ಮಾತನಾಡಿದರು. ಜಿಲ್ಲಾಧ್ಯಕ್ಷರಾದ ಪುನೀತ್ ರಾಜ್ ಸಿ ಕವಡೆ, ರೈತ ಘಟಕದ ತಾಲೂಕು ಉಪಾಧ್ಯಕ್ಷರಾದ ಲತೀಕ್ ಕಲಬುರ್ಗಿ, ಅಧ್ಯಕ್ಷರಾದ ಲಕ್ಷ್ಮೀಪುತ್ರ ಜಮಾದಾರ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಸಂಜುಕುಮಾರ್ ವಟಾರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ದೇವೇಂದ್ರ ಮಯೂರ್, ಪ್ರಭಾವತಿ ಮೇತ್ರೆ, ಗೌರವಾಧ್ಯಕ್ಷರಾದ ಶಾಂತಕುಮಾರಿ ಹಿರೇಮಠ್, ಮಹಿಳಾ ಘಟಕದ ನಗರ ಅಧ್ಯಕ್ಷರಾದ ಸೌಮ್ಯ ಪಟ್ನೆ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅನಿತಾ ಎಂಬ ವಿದ್ಯಾರ್ಥಿನಿ ಸಮಾಜದಲ್ಲಿ ಮಹಿಳೆಯರಿಗೆ ಮೇಲಿಂದ ಮೇಲೆ ಈ ರೀತಿಯ ದುರ್ಘಟನೆಗಳು ನಡೀತಿವೆ, ಮಹಿಳೆಯರನ್ನ ಪ್ರೋತ್ಸಾಹಿಸುವ ಇಚ್ಛೆ ನಿಮಗಿಲ್ಲದಿದ್ರೆ ಮಹಿಳೆಯರನ್ನ ತಮ್ಮ ಪಾಡಿಗೆ ಬದುಕಲು ಬಿಡಿ ಅಂತ ಸಮಾಜಕ್ಕೆ ವಿದ್ಯಾರ್ಥಿನಿ ತಿಳಿಸಿದ್ರು. Manjunatha Hadapada, N K S T V four, Kalaburagi.
ಸ್ನೇಹಿತರೆ, ನಾವೆಲ್ಲ ಎಲ್ಲಿ ಬದುಕ್ತಾ ಇದ್ದೀವಿ? ಭಾರತ ದೇಶದಲ್ಲಿ ಬದುಕ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಅಬ್ದುಲ್ ಕಲಾಂ ಸರ್, ವಿಶ್ವೇಶ್ವರಯ್ಯ, ಮಹಾತ್ಮ ಗಾಂಧೀಜಿ ಮಹಾನ್ ವ್ಯಕ್ತಿಗಳು ಬದುಕಿರುವಂತಹ ಈ ನಾಡಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಕನಸಾಗಿತ್ತು. ಏನಂದ್ರೆ ಭಾರತ ರಾಮರಾಜ್ಯ ಆಗ್ಬೇಕು, ರಾವಣನ ರಾಜ್ಯ ಅಲ್ಲ. ಸ್ನೇಹಿತರೆ, ನಾವೆಲ್ಲ ಯಾವ ರಾಜ್ಯ ಮಾಡ್ತಾ ಇದ್ದೀವಿ ಇವಾಗ? ರಾವಣನ ರಾಜ್ಯ ಮಾಡ್ತಾ ಇದ್ದೀವಿ. ಎಲ್ರು ಹೇಳ್ತಾರೆ ಹೆಣ್ಣನ್ನ ಭೂಮಿ ತಾಯಿ ಅಂತ ಪೂಜಿಸ್ತೀವಿ. ಹೆಣ್ಣು ಯಾವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಸ್ವತಂತ್ರವಾಗಿ ಓಡಾಡ್ತಾಳೋ ಅವಾಗ ನಮ್ ದೇಶಕ್ಕ ಸ್ವತಂತ್ರ ಸಿಕ್ಕದಂತ ಹೇಳ್ತೀವಿ. ಹನ್ನೆರಡು ಗಂಟೆ ರಾತ್ರಿ ಬಿಡ್ರಿ, ಹಗಲೇ ಹನ್ನೆರಡು ಗಂಟೆಯಲ್ಲಿ ನಮ್ಮನ್ನ ಪ್ರಾಣ ತೆಗಿತಾ ಇದ್ದೀರಿ. ನಮ್ಗೆಲ್ಲಿ ನೀಡಿದ್ದೀರಿ ಸ್ವಾತಂತ್ರ್ಯ ನೀವು? ಹೆಣ್ಣು ಯಾವತ್ತು ದೇಶದ ಕಣ್ಣು ಅಂತ ಹೇಳ್ತೀವಿ. ಅವಳನ್ನ ಉಳಿಸೋದು ಫಯಾಜ್ ಅಣ್ಣ, ನೀನು ಅವಳನ್ನ ಹಗ್ಲತ್ನಲ್ಲಿ ಕಟ್ಟಿದ್ಯಲ್ಲ ಅಣ್ಣ, ಒಂದ್ಸಾರಿ ಯೋಚನೆ ಮಾಡ್ಬೇಕಿತ್ತು ನೀನು. ನಿನ್ ತಾಯಿನೂ ಒಂದ್ ಹೆಣ್ಣಲ್ವಾ? ಹೆಣ್ಣನ್ನ ಆ ರೀತಿ ಮಾಡ್ತೀಯಲ್ಲ, ಅದೇ ರೀತಿ ನಿನ್ ಮಾಡಿದ್ರೆ ಆ ಸ್ಥಿತಿ ಹೆತ್ತ ತಂದೆ ತಾಯಿ ಅವಳನ್ನ ಅಷ್ಟು ಬೆಳೆಸಿ ಬಡತನದಲ್ಲಿ ಎಷ್ಟೋ ನೋವನ್ನ ಅನುಭವಿಸ್ತಿರ್ತಾರೆ. ಜೀವ ಕೊಟ್ಟಿರುವ ತಂದೆ ತಾಯಿಗೆ ಮಾತ್ರ ನಮ್ ಜೀವನ ಕೆಟ್ಕೊಳ್ಳೋ ಹಕ್ಕಿರೋದು, ಇನ್ನೊಬ್ರಿಗಲ್ಲ. ಸ್ನೇಹಿತರೆ, ಹೆಣ್ಣನ್ನ ಈ ರೀತಿ ನೋಡೋದು ಒಳ್ಳೇದಲ್ಲ. ಶಿಕ್ಷಣವಂತರಾಗಿರುವಂತಹವರು ಎಲ್ಲ ಅಣ್ಣಂದಿರಾಗಿರ್ಬೋದು, ನಾವುಗಳಾಗಿರ್ಬೋದು, ಅವಳನ್ನ ಒಂದ್ ರೀತಿ ಸಬಲರನ್ನಾಗಿ ಮಾಡ್ಬೇಕಾಗಿರೋದು. ಹೀಗ್ ಮಾಡಿರೋದ್ರಿಂದ ಯಾವ ಹೆಣ್ಣು ತಾನೇ ಮುಂದ್ ಬರ್ಲಿಕ್ಕೆ ಯೋಚನೆ ಮಾಡ್ತಾಳೆ. ನಾವೆಲ್ಲರೂ ಯಾವತ್ತು ಹೆಣ್ಣನ್ನ ಪೋಷಿಸಿ ಸಂರಕ್ಷಿಸಿ ಮುಂತರೋಣ, ಎಲ್ರು ರಾಮರಾಜ್ಯವನ್ನ ಮಾಡೋಣ. ನಾವು ಈ ಹಿಂದೆ ಆಳಂದ್ ತಾಲೂಕಿನಲ್ಲಿಯೂ ಸಹ ಒಂದು ಚಿಕ್ಕ ಪುಟ್ಟ ಮಗುವಿನ ಮೇಲೆ ಆಯ್ತು, ಇವತ್ತು ನೇಹಾ ಮೇಲೆ ಆಯ್ತು, ನಾಳೆ ನನ್ ಮೇಲೇನೆ ಆಗ್ಬಹುದಲ್ಲ. ಏನ್ ನಂಬಿಕೆ ಇಡೋದು ಈ ಸಮಾಜದ ಮೇಲೆ? ಎಲ್ಲಿದೆ ಹೆಣ್ಮಕ್ಳಿಗೆ ಬೆಲೆ? ನೀವೆಲ್ಲ ಇದೀರಲ್ಲ, ನೀವು ಹೆಣ್ಣನ್ನ ಉಳಿಸುವಂತವರಾಗ್ಬೇಕು, ಹೆಣ್ಣನ್ನ ಬೆಳೆಸುವಂತವರಾಗ್ಬೇಕು. ಭಾರತ ದೇಶ ಆಗಿರ್ಬೋದು, ಇಡೀ ದೇಶಕ್ಕೆ ಭಾರತಾಂಬೆ ಅಂತ ಹೆಣ್ಣಿನ ಹೆಸರಿಟ್ಟಿದೀವಲ್ಲ, ಹೆಣ್ಣನ್ನ ಉಳಿಸೋ ಒಂದು ಗುಣನೂ ಇರ್ಲಿಲ್ವಾ? ಯಾವುದೇ ಧರ್ಮ ಜಾತಿ ಇವುಗಳ ಭೇದವಿಲ್ಲದೆ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ಬೇಕು. ಸರ್ಕಾರಕ್ಕೆ ಒಂದೇ ಮನವಿ, ನಮ್ಗೋಸ್ಕರ ಯಾವ್ದು ಫ್ರೀ ಬೇಕಾಗಿಲ್ಲ, ನಿಮ್ಮಿಂದ ನಮ್ಗೇನು ಅವಶ್ಯಕತೆ ಇಲ್ಲ. ಒಂದೇ ಬೇಕಾಗಿರೋದು ನಮ್ಗೆ ಸೇಫ್ಟಿ ಕೊಡಿ, ನಾವು ಶಿಕ್ಷಣ ಪಡಿತೀವಿ, ನಾವೇನಂತ ತೋರಿಸ್ಕೊಡ್ತೀವಿ ಮುಂದಿನ ದಿನಮಾನಗಳಲ್ಲಿ. ಪ್ರತಿಯೊಂದು ಹೆಣ್ಣು ಎಚ್ಚೆತ್ಕೊಳ್ಬೇಕು. ಪ್ರೀತಿ ಅಂದ್ರೆ ಮನಸ್ಸಿಂದ ಬರಬೇಕು, ಯಾವತ್ತು ಒತ್ತಾಯದಿಂದ ಬರುವಂತದ್ದಲ್ಲ. ಸೋಲೋದೇ ಅದ್ರ ಗುಣ ನೆನ್ಪಿಟ್ಕೊಳ್ಳಿ. ಎಲ್ಲಾ ಹೆಣ್ಮಕ್ಳು ಇವತ್ತಿನಿಂದೇನೆ ಎಚ್ಚೆತ್ಕೊಳ್ಬೇಕು. ನಮ್ಮ ವಿರುದ್ಧ ಯಾರೇ ಬಂದ್ರು ನಾವು ಅವರನ್ನ ತಡೆಯುವಂತ ಕೆಲಸ ಮಾಡ್ಬೇಕು. ಯಾವತ್ತು ಹೆಣ್ಣು ಮುಂದೆ ಬರ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೋ ಅವತ್ತು ಇವುಗಳನ್ನ ತಡೆಯುವಂತ ಶಕ್ತಿ ಬರ್ತದೆ. ಆಯ್ತು, ಇನ್ ಮುಂದೆ ನನ್ಗೂ ಹದಿನೆಂಟು ವರ್ಷ ಸ್ಟಾರ್ಟ್ ಆಯ್ತು. ನಾನ್ ಹೇಳ್ತೀನಿ, ಇನ್ನು ಮುಂದೆ ಯಾವತ್ತು ಇಂತಹಗಳಿಗೆ ಇನ್ನು ಮುಂದೆ ಪ್ರತಿಭಟನೆಯಾಗಿ ಇಂಥ ಮಹಾನ್ ವ್ಯಕ್ತಿಗಳ ಜೊತೆಗೆ ನಾನು ಇನ್ ಮುಂದೆ ಬದುಕ್ತೀನಿ ಅಂತ ಪ್ರಮೋಚನ ಕೊಡ್ತೀನಿ. ಇಷ್ಟೇ ಕೇಳ್ಕೊಳ್ಳೋದು, ರಾಮರಾಜ್ಯದ ಕನಸು ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ ಸ್ನೇಹಿತರೆ, ಹೆಣ್ಣನ್ನ ಅವಳ ಪಾಡಿಗೆ ಬೆಳೆಯೋಕೆ ಪ್ರೋತ್ಸಾಹ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅವಳ ಮೇಲೆ ಇಂತಹ ಕ್ರೂರಗಳನ್ನ ಎತ್ತೆಚ್ಕೊಳ್ಬೇಡಿ. ಅವಳಿಗೆ ಕೊಡಿ ಅವಕಾಶಗಳು, ಅವಳು ಏನಂತ ತೋರಿಸ್ಕೊಡ್ತಾಳೆ. ಇಷ್ಟೇ ಹೇಳ್ತೀನಿ, ನಮ್ಗೆ ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಧನ್ಯವಾದಗಳು.
ನ್ಯಾಯ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಕನ್ನಡ ಕನ್ನಡ
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಪಡೆಯುತ್ತೇವೆ,
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಪಡೆಯುತ್ತೇವೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಸರ್ಕಾರಂತೆ ಸರ್ಕಾರ,
ಜಯವಾಗಲಿ. ಅವರ ಅಪ್ಪನಂತೆ ಸರ್ಕಾರ,
ಕಾನೂನಂತೆ ಕಾನೂನು,
ಅವರ ಅಪ್ಪನಂತೆ ಕಾನೂನು,
ಸರ್ಕಾರಂತೆ ಸರ್ಕಾರ,
ಅವರ ಅಪ್ಪನಂತೆ ಸರ್ಕಾರ.
ಭ್ರಷ್ಟ ಸರ್ಕಾರಕ್ಕೆ ಹೇಳಿ,
ಧಿಕ್ಕಾರ ಧಿಕ್ಕಾರ,
ಭ್ರಷ್ಟ ಮುಖ್ಯಮಂತ್ರಿಗಳಿಗೆ ಹೇಳಿ, ಭ್ರಷ್ಟ ಗೃಹ ಮಂತ್ರಿಗಳಿಗೆ ಹೇಳಿ, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ನೇಹಾಳನ್ನು ಕೊಲೆ ಮಾಡಿದ ದುಷ್ಕರ್ಮಿಗೆ ಬಂಧನ ಮಾಡಲೇಬೇಕು, ಮಾಡಲೇಬೇಕು.
ಮಾಡ್ಲೇಬೇಕು, ಮಾಡ್ಲೇಬೇಕು,
ನೇಹಾಳನ್ನು ಕೊಲೆ ಮಾಡಿದ ದುಷ್ಕರ್ಮಿಗೆ ಎನ್ಕೌಂಟರ್ ಮಾಡಲೇಬೇಕು, ಮಾಡಲೇಬೇಕು.
ಮಾಡ್ಲೇಬೇಕು, ಮಾಡ್ಲೇಬೇಕು.
ನೇಹಾಳನ್ನು ಕೊಲೆ ಮಾಡಿದ ದುಷ್ಕರ್ಮಿಗಳನ್ನು ಕೊಲೆ ಮಾಡಲೇಬೇಕು, ಮಾಡಲೇಬೇಕು.
ಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಕ್ಯಾಮ್ರಾ ಚಲೋ ಅದು.
ಪೊಲೀಸ್ ಸಿಬ್ಬಂದಿಯವರು.